ಮಹಿಳೆ ಕಿಡ್ನಾಪ್ ಪ್ರಕರಣದಲ್ಲಿ ಭವಾನಿ ರೇವಣ್ಣಗೆ ನಿರೀಕ್ಷಣಾ ಜಾಮೀನು, ಬಿಗ್ ರಿಲೀಫ್. prajwal revanna ಅತ್ಯಾಚಾರ ಪ್ರಕರಣದ ಸಂತ್ರಸ್ತೆ ಕೆಆರ್ ನಗರ ಮಹಿಳೆ ಕಿಡ್ನಾಪ್ ಪ್ರಕರಣದಲ್ಲಿ ಬಂಧನದಿಂದ bhavani revanna ಸದ್ಯಕ್ಕೆ ಬಚಾವಾಗಿದ್ದಾರೆ. ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರಿದ್ದ ಹೈಕೋರ್ಟ್ ಏಕಸದಸ್ಯ ಪೀಠ ಶುಕ್ರವಾರ ಆದೇಶ ಕಾಯ್ದಿರಿಸಿತ್ತು. ಇಂದು ನಿರೀಕ್ಷಣಾ ಜಾಮೀನು ಮಂಜೂರು ಮಾಡಿದೆ. ಆದರೆ ಮೈಸೂರು ಮತ್ತು ಹಾಸನ ಜಿಲ್ಲೆ ಪ್ರವೇಶ ಮಾಡದಂತೆ ಷರತ್ತು ವಿಧಿಸಿದೆ. ಸರ್ಕಾರದ ಪರ ಎಸ್ಪಿಪಿ ರವಿವರ್ಮಕುಮಾರ್ ವಾದ ಮಂಡಿಸಿದ್ರೆ ಭವಾನಿ ಪರ ಹಿರಿಯ ನ್ಯಾಯವಾದಿ cv nagesh ವಾದ ಮಂಡಿಸಿದ್ರು. ಕಿಡ್ನಾಪ್ ಪ್ರಕರಣದಲ್ಲಿ ಭವಾನಿಯೇ ಕಿಂಗ್ ಪಿನ್, ತನಿಖೆಗೆ ಆಕೆ ಸಹಕರಿಸ್ತಾ ಇಲ್ಲ, ಹಾರಿಕೆಯ ಉತ್ತರವನ್ನ ನೀಡ್ತಿದ್ದಾರೆ. ಪ್ರಕರಣದಲ್ಲಿ ಬಂಧಿತರಾದವರೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಭವಾನಿ ಅವರಿಗೆ ಸಂಬಂಧಿಕರೇ ಆಗಿದ್ದಾರೆ. ಮಗನ ಕೃತ್ಯದ ಬಗ್ಗೆ ಆಕೆಗೆ ಅರಿವಿತ್ತು, ಮನೆಯಲ್ಲೇ ದೌರ್ಜನ್ಯ ನಡೆದಿತ್ತು ಅನ್ನೋದು ಸೇರಿದಂತೆ ಹಲವು ವಿಚಾರಗಳನ್ನ ನ್ಯಾಯಾಲಯದ ಗಮನಕ್ಕೆ ತಂದು ಭವಾನಿ ಅವರನ್ನ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸೋದು ಅಗತ್ಯ ಅಂತ ವಾದಿಸಿದ್ರು. ಭವಾನಿ ಪರ ವಕೀಲ cv nagesh ಪೊಲೀಸ್ ವಿಚಾರಣೆಗೆ ಭವಾನಿ ಅವರು ಹಾಜರಾದಾಗ ಸಾಕ್ಷ್ಯವನ್ನ ಮುಂದಿಟ್ಟು ತನಿಖಾಧಿಕಾರಿಗಳು ಮಾಹಿತಿಯನ್ನ ತೆಗಿಬೇಕಿತ್ತು ಅಂತ ವಾದಿಸಿದ್ರು. ಸಿಮ್ ಯಾರ ಹೆಸರಲ್ಲಿದೆ ಅನ್ನೋದನ್ನ ಕಂಪನಿಗೆ ಕೇಳಿದ್ರು ಹೇಳ್ತಾರೆ ಅಂತ ಈ ಸಂದರ್ಭದಲ್ಲಿ ವಾದ ಮಾಡಿದ್ರು. ಭವಾನಿ ಅವರು ಪೊಲೀಸರ ಎಂಬತ್ತೈದು ಪ್ರಶ್ನೆಗಳಿಗೆ ಈಗಾಗಲೇ ಉತ್ತರಿಸಿದ್ದಾರೆ. ಸಂತ್ರಸ್ತೆಗೆ ಊಟ ಬಟ್ಟೆ ಕೊಟ್ಟಿಲ್ಲ ಅನ್ನೋದನ್ನ ಒಪ್ಪಲಾಗದು, ಊಟ ಬಟ್ಟೆ ಕೊಟ್ಟಿರೋದ್ರ ಬಗ್ಗೆ ಸಂತ್ರಸ್ತೆಯೇ ಹೇಳಿಕೆ ಕೊಟ್ಟಿದ್ದಾರೆ ಅಂತ ನ್ಯಾಯಾಲಯ ಅಭಿಪ್ರಾಯಪಡ್ತು. ಹಾಗಾಗಿ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡಿತು. ಪ್ರಕರಣದಲ್ಲಿ ಮೊದಲು ವಿಚಾರಣಾ ನ್ಯಾಯಾಲಯ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡೋಕೆ ನಿರಾಕರಿಸಿತ್ತು. ಹಾಗಾಗಿ bhavani revanna ಹೈಕೋರ್ಟ್ ಮೆಟ್ಟಿಲೇರಿದ್ರು. ಹೈಕೋರ್ಟ್ ಮಧ್ಯಂತರ ಜಾಮೀನನ್ನ ಮಂಜೂರು ಮಾಡೋವರೆಗೂ ಆಕೆ ನಾಪತ್ತೆ ಆಗಿದ್ರು. ವಿಚಾರಣೆ ಸಂದರ್ಭ ನ್ಯಾಯಮೂರ್ತಿಗಳು ಈ ತರದ ಪ್ರಕರಣಗಳು ಅನೇಕ ನಡೀತಿವೆ, ಆದ್ರೆ ಪ್ರಜ್ವಲ್ ಪ್ರಕರಣದಲ್ಲಿ ಮಾತ್ರ ರಾಜ್ಯ ಸರ್ಕಾರಕ್ಕೆ ಯಾಕೆ ಆಸಕ್ತಿ ಅಂತ ಕೇಳಿದ್ದು ವರದಿಯಾಗಿದೆ. ಅಂದ್ರೆ ಪ್ರಕರಣದ ಗಂಭೀರತೆ ನ್ಯಾಯಮೂರ್ತಿಗಳಿಗೆ ಅರ್ಥ ಆಗಿಲ್ಲವೋ ಅಥವಾ ಅರ್ಥ ಮಾಡಿಸೋಕೆ ಸರ್ಕಾರದ ಪರ ಅಭಿಯೋಜಕರು ವಿಫಲವಾದ್ರೋ ಗೊತ್ತಿಲ್ಲ. ಒಂದಕ್ಕೊಂದು ಪ್ರಕರಣ ಹೋಲಿಕೆ ಮಾಡೋದೇ ಅದು ಅತ್ಯಾಚಾರ ಪ್ರಕರಣದಲ್ಲಿ ಅಸಂಬದ್ಧ ಅಲ್ವಾ?